ಈ ಕಾರ್ಯಕ್ರಮದ ಪ್ರಾಯೋಜಕರು ಗಡಿಯಾರ್ ಗ್ರೂಪ್ ಆಫ್ ಕಂಪನೀಸ್.
ಮಂಗಳೂರಿನಲ್ಲಿ ಮೋದಿ ಸಮಾವೇಶ ರದ್ದು ನಿರೀಕ್ಷಿತ ಮತ್ತು ಸಹಜ. ಮಂಗಳೂರಿನಲ್ಲಿ ಏಪ್ರಿಲ್ ಹದಿನಾಲ್ಕರಂದು ಆಯೋಜಿಸಲು ಉದ್ದೇಶಿಸಿದ್ದ ಮೋದಿ ಸಮಾವೇಶ ರದ್ದಾಗಿದೆ. ಮೊನ್ನೆ ಬೆಳಿಗ್ಗೆ ಚಪ್ಪರ ಮುಹೂರ್ತ ನಡೆದಿದ್ದರೆ ಮಧ್ಯಾಹ್ನದ ಹೊತ್ತಿಗೆ ಮೋದಿ ಸಮಾವೇಶ ರದ್ದುಗೊಂಡ ವರದಿ ಬಂದಿದೆ. ಇದು ನಿರೀಕ್ಷಿತ ಮತ್ತು ಸಹಜ. ಇದರ ಬಗ್ಗೆಯೇ ವಿಶೇಷ ವರದಿ ಮಾಡ್ತಾ ಇರೋದು ನಾನು ಆರ್ ಎಲ್ ಲೋಹಾನಿ ನಿಮ್ಮೆದುರು. ಚುನಾವಣೆಯ ಈ ಸಮಯದಲ್ಲಿ ಕಾರ್ಯಕರ್ತರ ಸಮಾವೇಶ ನಡೆಯುತ್ತದೆ. ಜಾತಿ, ಧರ್ಮ, ಪಂಗಡ ಇವುಗಳ ಹೆಸರಿನಲ್ಲಿ ಸಮಾವೇಶಗಳು ನಡೀತವೆ. ಹಾಗೆ ಕಾರ್ಮಿಕರು, ವ್ಯಾಪಾರಿಗಳು ಹೀಗೆ ಬೇರೆ ಬೇರೆ ಹೆಸರಿನಲ್ಲಿ ಸಮಾವೇಶಗಳನ್ನು ಆಯೋಜಿಸಿ ಮತದಾರರನ್ನು ಸೆಳೆಯುವ ಪ್ರಯತ್ನಗಳು ನಡೀತಾ ಇರ್ತವೆ. ಆದರೆ ಮಂಗಳೂರಿನಲ್ಲಿ ನಡೆಸಲು ಉದ್ದೇಶಿಸಿದ್ದು ಮೋದಿ ಸಮಾವೇಶ. ಮೋದಿ ಒಬ್ಬರೇ ಬಂದರೆ ಸಾಕು, ಅದುವೇ ಸಮಾವೇಶ ಹೀಗೆಂದು ಬಿ ಜೆ ಪಿಯವರು ಬಿಂಬಿಸಲು ಹೊರಟಿದ್ದರು. ಆದರೆ ಅದು ಸಾಧ್ಯ ಆಗಲೇ ಇಲ್ಲ. ಮೋದಿ ಸಮಾವೇಶದಲ್ಲಿ ಭಾಗವಹಿಸದೆ ಕೇವಲ ರ್ಯಾಲಿ ಮಾಡಿ ಹೋಗಲಿದ್ದಾರೆ. ಯಾಕೆ? ಮತ್ತೊಮ್ಮೆ ಹೇಳ್ತಾ ಇದ್ದಾನೆ, ಇದು ಸಹಜ ಮತ್ತು ನಿರೀಕ್ಷಿತ. ಯಾಕಂದರೆ ಮೋದಿಯ ಜನಪ್ರಿಯತೆ ಹಿಂದಿನಂತೆ ಉಳಿದಿಲ್ಲ. ಮೋದಿಯ ಬ್ರ್ಯಾಂಡ್ ನೇಮ್ ಒಂದು ಕಡೆ ಕಳಂಕಿತವಾಗಿದೆ, ಇನ್ನೊಂದು ಕಡೆ ಜನರಿಗೆ ಮೋದಿ ಹೆಸರೇ ಬೇಸರ ತರಿಸುವಂತಾಗಿದೆ. ಇದು ಈಗಿಂದೀಗಲೇ ಕಂಡುಬಂದ ಬೆಳವಣಿಗೆ ಏನಲ್ಲ. ಕಳೆದ ತಿಂಗಳು ಗುಲ್ಬರ್ಗಕ್ಕೆ, ಶಿವಮೊಗ್ಗಕ್ಕೆ ಮೋದಿ ಬಂದಿದ್ದರು. ಅಲ್ಲಿಯೂ ರ್ಯಾಲಿ ಮತ್ತು ಸಮಾವೇಶಗಳನ್ನು ಮಾಡಿದರು, ಭಾಷಣಗಳನ್ನು ಮಾಡಿದರು. ಆ ಎರಡೂ ರ್ಯಾಲಿಗಳು ಮತ್ತು ಭಾಷಣಗಳು ಅಲ್ಲಿಯೇ ಸೀಮಿತವಾಗಿದ್ದವೇ ಹೊರತು ಕರ್ನಾಟಕಕ್ಕೆ ವ್ಯಾಪಿಸಲೇ ಇಲ್ಲ. ಯಾಕೆಂದರೆ ಕನ್ನಡಿಗರಿಗೆ ಬೇಕಾದುದನ್ನು ಮೋದಿ ಹೇಳಲೇ ಇಲ್ಲ. ಇದು ಇತ್ತೀಚಿನ ಒಂದು ಬೆಳವಣಿಗೆ. ಮೋದಿಯವರ ಜನಪ್ರಿಯತೆ ಕುಸಿದಿದೆ ಎಂಬುದಕ್ಕೆ ಮಂಗಳೂರಿನಲ್ಲಿ ಕಳೆದ ವರ್ಷವೇ ಉತ್ತರ ಸಿಕ್ಕಿತ್ತು. ನ್ಯೂ ಮಂಗಳೂರು ಪೋರ್ಟ್ ಅಲ್ಲಿ ಒಂದಿಷ್ಟು ಕಂಪನಿಗಳ ಗೋಡೌನ್ಗಳನ್ನು ಉದ್ಘಾಟನೆ ಮಾಡಲು ಮೋದಿ ಬಂದಿದ್ದರು. ಆಗ ಅದನ್ನು ಪಕ್ಷದ ವರ್ಚಸ್ಸಿಗೆ ಬಳಸಿಕೊಳ್ಳಲು ಇಲ್ಲಿಯ ಬಿ ಜೆ ಪಿಯವರು ಶತಾಯ ಗತಾಯ ಪ್ರಯತ್ನ ಮಾಡಿದರು. ಹಳ್ಳಿಗಳಿಗೆ, ಊರುಗಳಿಗೆ, ಗಲ್ಲಿಗಳಿಗೆ ಬಸ್ಗಳನ್ನು ಬಿಟ್ಟಿದ್ದರು. ಹಾಗೆ ಹೋದ ಬಸ್ಸುಗಳನ್ನು ಏರಿ ಬಂದವರು ಎಷ್ಟು ಅಂತ ನೀವು ಗಮನಿಸಿದ್ರಾ? ಮಂಗಳೂರಿಗೆ ಬಂದ ಮೋದಿ ಮತ್ತೆ ಹಿಂದಿರುಗುವ ಹೊತ್ತಾದರೂ ದಕ್ಷಿಣ ಕನ್ನಡ ಜಿಲ್ಲೆಯ ಹಲವು ಹಳ್ಳಿಗಳಿಂದ ಸಮಾವೇಶದ ಸ್ಥಳಕ್ಕೆ ಬಸ್ಸುಗಳು ತಲುಪಿರಲೇ ಇಲ್ಲ. ಅಂದರೆ ಜನರನ್ನು ತುಂಬಿಸಿಕೊಳ್ಳುವುದೇ ಅವರಿಗೆ ಭಾರೀ ಸಾಹಸದ ಕೆಲಸವಾಗಿತ್ತು. ಉಳಿದೆಡೆ ಹೋಗಲಿ, ಬಿ ಜೆ ಪಿಯ ಗಟ್ಟಿ ನೆಲೆ ಅಂತ ಹೇಳ್ತಾವಲ್ಲ ಸುಳ್ಯ ಮತ್ತು ಪುತ್ತೂರು, ಆ ಕಡೆಯಿಂದಲೂ ಜನರನ್ನು ಬಸ್ನಲ್ಲಿ ತುಂಬಿಕೊಂಡು ಬರಲಿಕ್ಕೆ ಸಾಧ್ಯ ಆಗಲಿಲ್ಲ. ಜನರಂತೂ ಬರಲಿಲ್ಲ, ಆದರೆ ಬಂದ ಜನರಿಗೆ ಸಮಾಧಾನ ಪಡಿಸುವಂಥ ಭಾಷಣವನ್ನಾದರೂ ಮೋದಿ ಮಾಡಿದ್ದಾರಾ ಅಂದರೆ ಅದೂ ಇಲ್ಲ. ಕಳೆದ ತಿಂಗಳು ಕರ್ನಾಟಕದಲ್ಲಿಯ ಎರಡು ಕಾರ್ಯಕ್ರಮಗಳು ಮತ್ತು ಕಳೆದ ವರ್ಷ ಮಂಗಳೂರಿನಲ್ಲಿ ನಡೆದ ಕಾರ್ಯಕ್ರಮದ ವೈಫಲ್ಯ. ಈ ಹಿನ್ನೆಲೆಯಲ್ಲಿ ಏಪ್ರಿಲ್ ಹದಿನಾಲ್ಕರಂದು ಅಂದರೆ ರವಿವಾರ ನಡೆಯಬೇಕಿದ್ದ ಸಮಾವೇಶವನ್ನು ರದ್ದುಪಡಿಸಲಾಗಿದೆ.
ಹೀಗಂತ ವರದಿ ಬರ್ತಾ ಇರೋದು. ಇದು ಚುನಾವಣೆ ಸಮಯ, ಜನರಿಗೆ ನೆಗೆಟಿವ್ ಸಂದೇಶ ಹೋಗಲೇಬಾರದು. ಮೋದಿಯ ಸಮಾವೇಶಕ್ಕೆ ಜನರು ಬರಲಿಲ್ಲ ಅಂದರೆ ಅದು ಚುನಾವಣೆಯ ಮೇಲೆ ಬಹಳ ದೊಡ್ಡ ಪರಿಣಾಮ ಬೀರಲಿದೆ ಎಂಬುದು ಇವರಿಗೆ ಮನವರಿಕೆಯಾಗಿದೆ. ಆದುದರಿಂದಲೇ ಮೋದಿ ಸಮಾವೇಶನ ರದ್ದುಪಡಿಸಲಾಗಿದೆ. ಇನ್ನೊಂದು ಮಹತ್ವದ ವಿಷಯ ನಿಮ್ಮ ಗಮನಕ್ಕೆ, ಮೋದಿ ಸಮಾವೇಶಕ್ಕೆ ಬರುವಂಥವರು ಯಾರು? ಅದೇ ಬಿಲ್ಲವ ಯುವಕರು, ಮೊಗವೀರ ಮಹಿಳೆಯರು ಮತ್ತು ಹಿಂದುಳಿದ ವರ್ಗಗಳ ಜನರು. ಮೋದಿಯಿಂದ ಭಾಷಣ ಮತ್ತು ಭರವಸೆ ಅಲ್ಲದೆ ಮತ್ತೇನು ಸಿಕ್ಕಿದೆ ಹೀಗಂತ ಇವರೆಲ್ಲ ಯಾರೂ ಸಮಾವೇಶಕ್ಕೆ ಬರೋರಿದ್ರೋ ಅವರೆಲ್ಲ ಈಗ ಗಟ್ಟಿ ಧ್ವನಿಯಲ್ಲಿ ಕೇಳ್ತಾ ಇದ್ದಾರೆ. ಅದಕ್ಕಿಂತ ಹೆಚ್ಚಾಗಿ ದಕ್ಷಿಣ ಕನ್ನಡ ಲೋಕಸಭಾ ಕ್ಷೇತ್ರದಲ್ಲಿ ಬಿಲ್ಲವರು ಒಂದಾಗಿದ್ದಾರೆ. ಏನಾದರಾಗಲಿ ಪದ್ಮರಾಜರನ್ನ ಗೆಲ್ಲಿಸಲೇಬೇಕು ಎಂಬ ಹಠಕ್ಕೆ ಬಿದ್ದಿದ್ದಾರೆ. ಇದರ ಪರಿಣಾಮ ಮೋದಿಯ ಸಮಾವೇಶದ ಮೇಲೆ ಬೀಳುವ ಸಾಧ್ಯತೆ ಇತ್ತು. ಇದನ್ನು ಮನಗಂಡಿದ್ದರಿಂದಲೇ ಮಂಗಳೂರಿನಲ್ಲಿ ಮೋದಿ ಸಮಾವೇಶನ ರದ್ದುಪಡಿಸಲಾಗಿದೆ. ಒಂದು ಕಡೆ ಬಿಲ್ಲವರ ಪ್ರಭಾವ, ಇನ್ನೊಂದು ಕಡೆ ಸೌಜನ್ಯಾಳ ಮೇಲಿನ ದೌರ್ಜನ್ಯದ ವಿರುದ್ಧ ಹೋರಾಡುತ್ತಿರುವವರ ನೋಟಾದ ಕಾಟ. ಇದನ್ನು ಎದುರಿಸಲು ಇಲ್ಲಿ ಮೋದಿ ಬೇಕೇ ಬೇಕು ಎಂದು ಇಲ್ಲಿಯವರು ಹೋರಾಟ ಮಾಡ್ತಾಯಿದ್ರು. ಅವರಿಗೆ ಸಮಾಧಾನ ಮಾಡಬೇಕು ಅನ್ನುವ ನೆಲೆಯಲ್ಲಿ ಕೊನೆಯ ಆಯ್ಕೆಯಾಗಿ ತೆಗೆದುಕೊಂಡದ್ದು ಮೋದಿ ರ್ಯಾಲಿ. ಮಂಗಳೂರಿನಲ್ಲಿ ನಾರಾಯಣ ಗುರುಗಳ ಮೂರ್ತಿಗೆ ಹಾರ ಹಾಕಿ ರ್ಯಾಲಿ ಆರಂಭಿಸ್ತಾ ಇದ್ದಾರೆ ಅಂತ ಮಾಹಿತಿ ಇದೆ ಮೋದಿಯವರು. ಇದಕ್ಕೊಂದು ಹಲವು ಆಕ್ಷೇಪಗಳು ಕೇಳಿ ಬರ್ತಾ ಇದ್ದಾವೆ. ಅಂದರೆ ಪ್ರಧಾನಿ ಆದ ಬಳಿಕ ನರೇಂದ್ರ ಮೋದಿ ಹನ್ನೆರಡು ಬಾರಿ ಮಂಗಳೂರಿಗೆ ಬಂದಿದ್ದಾರೆ. ಆಗೆಲ್ಲ ನೆನಪಾಗದ ನಾರಾಯಣ ಗುರು ಈಗ ಯಾಕೆ? ಗಣರಾಜ್ಯೋತ್ಸವದ ಪರೇಡ್ನಲ್ಲಿ ನಾರಾಯಣ ಗುರುಗಳ ಟ್ಯಾಬ್ಲೋ ಅದಕ್ಕೆ ಅವಮಾನವಾಗಿದ್ದಾಗ ಮೋದಿ ಮಾತಾಡಲಿಲ್ಲ, ಮೋದಿ ಮಧ್ಯಪ್ರವೇಶ ಮಾಡಲಿಲ್ಲ. ಹೋಗಲಿ, ಪಠ್ಯಪುಸ್ತಕ ಪರಿಷ್ಕರಣೆಯ ನೆಪದಲ್ಲಿ ಗುರುಗಳ ಪಾಠವನ್ನು ಆಗಿನ ಬಿ ಜೆ ಪಿಯ ಆಡಳಿತಗಾರರು, ಅಂದರೆ ಆಗ ಕರ್ನಾಟಕದಲ್ಲಿ ಬಿ ಆಡಳಿತದಲ್ಲಿದ್ದ ಬಿ ಜೆ ಪಿಯವರು ಪಾಠವನ್ನು ಕಿತ್ತು ಹಾಕಿದರು. ಆಗಲೂ ಕೂಡ ನಾರಾಯಣ ಗುರುಗಳು ನೆನಪು ಆಗಲಿಲ್ಲ. ಈಗ ಸರ್ಕಲ್ನಲ್ಲಿ ಇರುವ ನಾರಾಯಣ ಗುರುಗಳ ಮೂರ್ತಿ ನೆನಪಾಗ್ತಾ ಇದೆ. ಅದಕ್ಕೆ ಕಾರಣ ಎಷ್ಟೇ, ಕಾಂಗ್ರೆಸ್ನಿಂದ ಬಿಲ್ಲವ ಅಭ್ಯರ್ಥಿ ಕಣಕ್ಕೆ ಇಳಿದಿದ್ದಾರೆ. ಈಗ ಬಿ ಜೆ ಪಿ ಮತ್ತು ಪ್ರಧಾನಿಗೆ ಬಿಲ್ಲವರನ್ನು ನೆನಪಿಸಿಕೊಳ್ಳುವ ಸಂದೇಶ ಸಮಯ ಬಂದಿದೆ. ಅಷ್ಟಕ್ಕೂ ಮೋದಿಯ ಸಮಾವೇಶಗಳಲ್ಲಿ ವಿಶೇಷ ಮಾತುಗಳನ್ನು ಈಗ ಕೇಳುವಂತಿಲ್ಲ. ಅವರು ಅಧಿಕಾರಕ್ಕೆ ಬರುವ ಮೊದಲಾಗಿದ್ದರೆ ಭ್ರಷ್ಟಾಚಾರ ನಿರ್ಮೂಲನೆ ಬಗ್ಗೆ ಮಾತನಾಡ್ತಿದ್ದರು. ಈಗ ಹತ್ತು ವರ್ಷದ ಆಡಳಿತ ನಡೆಸಿದ್ದಾರೆ. ಈಗ ಜಗತ್ತಿನಲ್ಲಿ ಅತಿ ದೊಡ್ಡ ಭ್ರಷ್ಟಾಚಾರ ಹಗರಣದಲ್ಲಿ ಖುದ್ದು ಮೋದಿಯೇ ಸಿಲುಕಿಬಿಟ್ಟಿದ್ದಾರೆ. ಚುನಾವಣಾ ಬಾಂಡ್, ಆರು ಸಾವಿರ ಕೋಟಿ ರೂಪಾಯಿಗಳ ಚುನಾವಣಾ ಬಾಂಡ್ ಈಗ ಮನೆ ಮನೆಯ ಚರ್ಚೆಯ ವಿಷಯವಾಗಿದೆ. ಇಲ್ಲ, ಈ ವಿಷಯದಲ್ಲಿ ನಾನು ತಪ್ಪು ಮಾಡಿಲ್ಲ ಎಂದು ಎಲ್ಲಿಯೂ ಮೋದಿ ಈವರೆಗೆ ಹೇಳಿಲ್ಲ. ಇನ್ನು ಸೈನಿಕ ಹೆಸರಿನಲ್ಲಿ ಮತ ಕೇಳೋಣ ಅಂದರೆ ಪುಲ್ವಾಮಾ ಘಟನೆಯನ್ನು ವಿಪಕ್ಷಗಳು ಮೋದಿಯ ವಿರುದ್ಧ ದಾಳಿಗೆ ಬಳಸ್ಕೊಳ್ತಾ ಇದ್ದಾರೆ. ಗಡಿ ವಿಷಯ, ಭಯೋತ್ಪಾದನೆಯ ವಿಷಯವನ್ನು ಪ್ರಸ್ತಾಪ ಮಾಡೋಣ ಅಂದರೆ ಹಿಂದಿಗಿಂತ ಹೆಚ್ಚು ಭಯೋತ್ಪಾದನೆ ದಾಳಿಗಳು ಮೋದಿ ಆಡಳಿತದಲ್ಲಿ, ಅಂದರೆ ಮೋದಿ ಅಧಿಕಾರ ಅವಧಿಯಲ್ಲಿ ನಡೆದಿವೆ. ಚೀನಾ ಆರು ಸಾವಿರ ಕಿಲೋಮೀಟರ್ ವ್ಯಾಪ್ತಿಯ ಗಡಿಯನ್ನು ಅತಿಕ್ರಮಿಸಿದೆ ಎಂಬ ಮಾಹಿತಿಯನ್ನು ಲಡಾಖ್ನ ಜನರೇ ನೀಡ್ತಾ ಇದ್ದಾರೆ.
ಕಪ್ಪು ಹಣ ವಾಪಸ್ ತರ್ತೀನಿ ಅಂತ ಹೇಳುವಂತೆಯೂ ಇಲ್ಲ. ಯಾಕೆಂದರೆ ಕಪ್ಪು ಹಣ ತಾರದೇ ಇದ್ದರೂ ಪರವಾಗಿರಲಿಲ್ಲ, ನಿಮ್ಮ ನೋಟ್ ಬ್ಯಾನ್ ಬೇಕಾಗಿರಲಿಲ್ಲ ಎಂದು ಈಗ ಈ ಸಮಯದಲ್ಲಿ ಜನರು ಹೇಳ್ತಾ ಇದ್ದಾರೆ. ಆ ಸಮಯದ ಕಷ್ಟವನ್ನು ಈಗ ನೆನಪು ಮಾಡ್ಕೊಳ್ತಾ ಇದ್ದಾರೆ. ಇನ್ನು ರೈತರು, ಯುವಕರು, ನಿರುದ್ಯೋಗ ಇದ್ಯಾವುದರ ಬಗ್ಗೆಯೂ ಮೋದಿ ಮಾತನಾಡುವ ಸ್ಥಿತಿಯಲ್ಲಿಯೇ ಇಲ್ಲ. ಅದಕ್ಕಾಗಿ ಮೋದಿ ಭಾರತವನ್ನು ಜಗತ್ತಿನ ಅತಿ ದೊಡ್ಡ ಎಕಾನಮಿ ಎಂದು ಹೇಳುತ್ತಿದ್ದಾರೆ. ಎರಡು ಸಾವಿರದ ನಲವತ್ತೇಳರ ಬಳಿಕದ ಭಾರತದ ಕಲ್ಪನೆಯನ್ನು ಜನರ ಬಳಿಗೆ ಇಡ್ತಾ ಇದ್ದಾರೆ. ಸಾವಿರ ವರ್ಷಗಳ ಬಳಿಕ ಭಾರತದ ಕಲ್ಪನೆಯನ್ನು ಜನರ ಮುಂದೆ ಇಡ್ತಾ ಇದ್ದಾರೆ. ಚುನಾವಣೆ ಘೋಷಣೆಯಾದ ಬಳಿಕ ದೇಶದಾದ್ಯಂತ ಇಪ್ಪತ್ತಕ್ಕೂ ಹೆಚ್ಚು ರ್ಯಾಲಿಗಳನ್ನು ಮೋದಿ ನಡೆಸಿದ್ದಾರೆ. ಅಲ್ಲಿ ಎಲ್ಲಿಯೂ ಕೂಡ ಅವರು ಈ ಹಿಂದೆ ತಾನು ನೀಡಿದ್ದ ಭರವಸೆಯನ್ನು ಈಡೇರಿಸಿದ್ದಾಗಿ ಹೇಳಲೇ ಇಲ್ಲ, ಹೇಳುತ್ತಲೂ ಇಲ್ಲ. ಅವರ ಮಾತು ಕೇವಲ ರಾಮ ಮಂದಿರ, ಧರ್ಮಜಾತಿ ಇದರ ಹಿಂದೆಯೇ ಓಡಾಡ್ತಾ ಇದೆ. ಇಂತಹ ಮೋದಿಯನ್ನು ಮಂಗಳೂರಿಗೆ ಮಂಗಳೂರಿನ ಜನರು ಒಪ್ಪಲಿಕ್ಕೆ ಸಿದ್ಧರಾಗ್ತಾ ಇಲ್ಲ. ಆದುದರಿಂದ ಅವರ ಸಮಾವೇಶಕ್ಕೆ ಜನರನ್ನು ಕರೆಸಿಕೊಳ್ಳುವುದು ಸಾಧ್ಯವಾಗ್ತಾ ಇಲ್ಲ. ಇದರ ಆಂತರಿಕ ವರದಿ ಆಧರಿಸಿಯೇ ಇದು ಮನವರಿಕೆ ಆದುದರಿಂದಲೇ ಮೋದಿಯ ಸಮಾವೇಶನ ರದ್ದುಪಡಿಸಲಾಗಿದೆ. ಹೆಚ್ಚು ಜನರನ್ನು ಸೇರಿಸಲು ಕಷ್ಟಪಡಬೇಕಾದ ಅಗತ್ಯ ಇಲ್ಲದ ರ್ಯಾಲಿಗೆ ಮೋದಿಯನ್ನು ಸೀಮಿತಗೊಳಿಸಲಾಗಿದೆ. ಚಪ್ಪರ ಮುಹೂರ್ತ ನಡೆಸಿ ರ್ಯಾಲಿಯ ಕಾರ್ಯಕ್ರಮವನ್ನು ಪ್ರಕಟಿಸಿರುವುದು ಮಾನ ಉಳಿಸಿಕೊಳ್ಳುವ ಪ್ರಯತ್ನ ಅಲ್ಲದೆ ಮತ್ತೇನೂ ಅಲ್ಲ. ಮತ್ತೊಂದು ವಿಷಯ, ಅಂದಿನ ಚಪ್ಪರ ಮುಹೂರ್ತಕ್ಕೆ ನಳಿನ್ ಕುಮಾರ್ ಕಟೀಲ್ ಬಂದಿರಲಿಲ್ಲ. ವೀಕ್ಷಕರೇ, ಇದು ಈ ಹೊತ್ತಿನ ವಿಶೇಷ. ನಿರಂತರವಾಗಿ ನೋಡ್ತಾ ಇರಿ Sanmarga news, ಸುದ್ದಿಗಳ ಸಂತೆಯಲ್ಲಿ ಸತ್ಯದ ಮೊಂಬತ್ತಿ.
Gadiyar Group of Companies, synonymous with excellence and innovation, stands as your dynamic partner for progress. Gadiyar Group ensures safety as guardians in firefighting and builds vibrant communities in real estate. Building tomorrow, today.
ಇಂತಹ ಹಲವು ಸುದ್ದಿ ಮಾಹಿತಿ ವಿಶ್ಲೇಷಣೆಗಾಗಿ Sanmarga news ಸಬ್ಸ್ಕ್ರೈಬ್ ಮಾಡಿ. ನಿರಂತರ ನೋಟಿಫಿಕೇಶನ್ ಪಡೆಯಲು ಬೆಲ್ ಐಕಾನ್ ಒತ್ತಲು ಮರೆಯದಿರಿ.